ಇರ್ತಕ್ಕಂಥ ಬಡ ಮಕ್ಕಳಿಗೆ ಒಂದು ಗುಣಮಟ್ಟದ ಶಿಕ್ಷಣವನ್ನ ಕೊಡಬೇಕು ಅಂತ ಹೇಳಿ ಸುಮಾರು ಒಂಬತ್ತು ಹತ್ತು ಜನ ಅವರೆಲ್ಲ ಸ್ನೇಹಿತರು ಕೂಡ್ಕೊಂಡು ಇದು ವಿದ್ಯಾವರ್ಧಕ ಸಂಸ್ಥೆ ಅಂತ ಹೇಳಿ ಹುಟ್ಟು ಹಾಕೊಂಡು ಅದನ್ನು ಪ್ರಾರಂಭ ಮಾಡಿರ್ತಕ್ಕಂಥದ್ದು. ನಿಮ್ಮದು ಬಹಳ ಹೆಸರು ಹೊರಗಡೆ ಇರ್ಲಿಕ್ಕಿಲ್ಲ, ಆದ್ರೆ ಒ- ಒಳ್ಳೆಯ ಗುಣಮಟ್ಟದ ವಿದ್ಯೆಯನ್ನ ಕೊಡೋದ್ರ ಜೊತೆಗೆ ಬಹಳಷ್ಟು ವಿದ್ಯಾರ್ಥಿಗಳಿಗೆ ಈ ಸಂಸ್ಥೆಯಿಂದ ಉತ್ತಮ ಆಗಿದೆ. ಎಷ್ಟೋ ಜನ ಬಹಳ ದೊಡ್ಡ ದೊಡ್ಡ ಸ್ಥಾನಕ್ಕೆ ಹೋಗಿರ್ತಕ್ಕಂಥವ್ರು ಇದ್ದಾರೆ. ಸಂಸ್ಥೆ ನೀವು ಹಿಂದೆ ಪ್ರಾರಂಭ ಮಾಡುವತ್ನಾಗ ಅದಕ್ಕೆ ಸಣ್ಣ ಪ್ರಮಾಣದಲ್ಲಿ ಸಹಾಯ ಮಾಡಿದ್ರು. ಅವಾಗ ಸುಮಾರು ಒಂದು ಹನ್ನೆರಡು ಲಕ್ಷನ ಕೊಟ್ಟಿದ್ರು. ಈಗ ಮತ್ತೆ ಎರಡನೇ ಬಾರಿಗೆ ಒಂದು ಕೋಟಿ ರೂಪಾಯಿಯನ್ನ ಇವತ್ತು ದೇಣಿಗೆಯನ್ನು ಕೊಟ್ಟಿರ್ತಕ್ಕಂಥದ್ದು. ನೀವು ಕೊಟ್ಟಿರ್ತಕ್ಕಂಥ ಏನು ಹಣ ಇದೆ, ಅದು ನೀವು ಗಳಿಸಿರ್ತಕ್ಕಂಥ ಪ್ರಾಮಾಣಿಕ ದುಡಿಮೆಯಿಂದ ಬಂದಿರತಕ್ಕಂಥ ಹಣ ಏನಿದೆಯಲ್ಲ, ಅದು ವ್ಯರ್ಥ ಸ್ಥಳಕ್ಕೆ ಹೋಗಲಿಲ್ಲ. ಬಹಳ ಸೂಕ್ತವಾಗಿರ್ತಕ್ಕಂಥ ಸ್ಥಳಕ್ಕೆ ನಿಮ್ಮ ಹಣ ಅದು ಮುಟ್ಟಿದೆ. ಅಲ್ಲಿ ಕೇಲಿಯ ಒಂದು ಕ್ಯಾನ್ಸರ್ ಅಪ- ಆಸ್ಪತ್ರೆ, ಇಲ್ಲಿ ಒಂದು ವಿದ್ಯಾವರ್ಧಕ ಸಂಸ್ಥೆ. ಅಂದ್ರೆ ಸೂಕ್ತ ಸಂಸ್ಥೆಗಳಿಗೆ ಸೂಕ್ತವಾಗಿರ್ತಕ್ಕಂಥ ಕಾರ್ಯ ಮಾಡ್ಲಿಕ್ಕೆ ಬಹುತೇಕ ಅಮ್ಮವ್ರಿಗೂ ಕೂಡ ಒಳ್ಳೆಯ ಸಲಹೆ ಇತ್ತು ಅಂತ ನನಗೆ ಅನಿಸುತ್ತೆ. ಒಟ್ಟಿಗೆ ಸೇರ್ಕೊಂಡು ಈ ಧರ್ಮದ ಕಾರ್ಯದಲ್ಲಿ ನೀವೇನು ಹೆಜ್ಜೆಗಳನ್ನು ಇಟ್ಟಿದ್ದೀರಿ, ಆ ಮುರುಗೇಶ ನಿಮ್ಮ ಶತಮಾನೋತ್ಸವವನ್ನು ಮಾಡುವಂತ ಅವಕಾಶ ನಮಗೆಲ್ಲರಿಗೂ ಕೊಡ್ಲಿ ಅಂತ ಹೇಳಿ ನಾನು ಮುರುಗೇಶನಲ್ಲಿ
ನಮಗ್ ಬಹಳ ಅಲ್ಲ, ಆದ್ರೆ ಎಂಟು ಕೋಟಿ ಅಥವಾ ಅಮ್ಮ ಕೊಟ್ಟದ್ದ ಐವತ್ ಸಾವಿರ ಹಣದ ವ್ಯಾಲ್ಯೂ ಮುಖ್ಯ ಅಲ್ಲ, ಅವರು ಕೊಡುವ ಒಂದು ದಾನದ ಹೃದಯ ಏನದ ಅದು ಮುಖ್ಯ ಅಂತ ನಾ ಈ ಸಮಯದಲ್ಲಿ ಹೇಳಿ ನಾನು ಹೆಚ್ಚು ಸಮಯ ತಗೊಳ್ದ. ಇವತ್ತು ಬಹಳ ಖುಷಿಯಾಗಿದೆ. ಒಂದು ಕೋಟಿ. ಶಿವನ ಬಹಳ ಹುಷಾರ, ನಮ್ಮ ಮುಂದೆ ಬರ್ತಾನೆ ಕರಿ, ಇನ್ನು ಎಲ್ಲಿಯೂ ಸಾಲಿ ಕರೆದಿಲ್ಲ ನಾನು. ನಮ್ಮ ಮುಂದೆ ಬರ್ತಾನೆ ಸಾಲಿಗೆ, ಬರೇ ನಾವು ನಾವು ಒಂದ್ ಸಾಲಿ ನಡೆಸ್ತಾನ್ರಿ, ಸಾಲಿ ನಡೆಸ್ ಎಲ್ರಿ ಮುರುಕ್ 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 ಬಿಲ್ಡಿಂಗ್ದಾಗ ಸಾಲ ನಡೆಸ್ ಸಾಲಿ ನಡೆಸ್ತಿರ್ಬೇಕಂತ ನನ್ ತಲೆ. ಇವತ್ತು ಮೊದಲನೇ ಸಲ ನಾ ಬಂದೆ, ಇದನ್ನ ನೋಡಿದ್ ನನಗೆ ಶಾಕ್. ಲಕ್ಷ್ಮಣ ಏನಪ್ಪಾ ಇದ ಇಂಥ ದೊಡ್ಡ ಶಾಲೆ, ಉತ್ತಮವಾದ ಶಿಕ್ಷಣ ಕ್ವಾಲಿಟಿ. ಯಾಕಂದ್ರೆ ನಾವು ಬಿಲ್ಡಿಂಗ್ ಬಹಳ ಚಂದ ಕಟ್ತೇವೆ ಎಲ್ಲ ಕಡೆ. ಆ ಬಿಲ್ಡಿಂಗ್ ಕಟ್ಟೋದ್ರಿಂದ ವಿದ್ಯಾರ್ಥಿಗಳು ಬರ್ತಾರಂತಲ್ಲ, ಅಲ್ಲಿ ಕಲಿಸುವ ಶಿಕ್ಷಕರದೇನದ ಅದು ಪಾತ್ರ ಬಹಳ ಮುಖ್ಯದ. ಆ ಶಿಕ್ಷಣದ ಗುಣಮಟ್ಟ ಶಿಕ್ಷಕರು ಇರೋದ್ರಿಂದ ಇವತ್ತು ಈ ಸಂಸ್ಥೆ ನಡೀತಾ ಇರೋದ ಬಹಳ ಅಭಿಮಾನ ನನಗೆ ಹೆಚ್ಚು.